ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಇವತ್ತು ನಮ್ಮ ಡಾಬಾ ಟೂರ್ ನೋಡೋಣ ಬನ್ನಿ. ಇದೇ ನಮ್ಮ ಡಾಬಾ ನೋಡಿ. ಇವೆಲ್ಲ ಅಟ್ಸು ಯಾರೋ ರಾತ್ರಿ ಕುಡಿದ್ಬಿಟ್ಟು ಹೋಗೋರು ಇಲ್ಲಿ. ಇವತ್ತು ವಿಡಿಯೋ ಅಷ್ಟೇ. 2025 ಎಲ್ಲರಿಗೂ ಚೆನ್ನಾಗಿ ಮಾಡಲಿ. ನೋಡಿ, ಯಾರು ಇನ್ನೂ ಎದ್ದಿಲ್ಲ. ಇದು ನಮ್ಮ ಫ್ಯಾಕ್ಟ್ರಿ ಮೈನ್ ರೋಡು. ಇದು ತಂದೂರಿ ಮಾಡೋದು ಇಲ್ಲಿ. 2025ರಲ್ಲಿ ಎಲ್ಲರಿಗೂ ಒಳ್ಳೇದು ಮಾಡಿರಿ. ಆಂಜನೇಯ ಸ್ವಾಮಿ ಆಶೀರ್ವಾದ ಯಾವಾಗೂ ಇರಲಿ. ಓಪನ್ ಮಾಡ್ತೀನಿ ರೀ. ಏನೋ ನಿದ್ದೆ ಬರಲಿಲ್ಲ ನನಗೂ, ಅದಕ್ಕೆ ಎದ್ದು ಬಿಟ್ಟೆ. ನೋಡಿ, ಇದು ಕ್ಯಾಶ್ ಟೇಬಲ್ಲು. ಅಲ್ಲೆಲ್ಲ CC camera ಐತೆ. ಹಳೇದು ಒಂದು 20 ವರ್ಷ ಆಗೈತೆ ಇದು ಡಾಬಾ ಕಟ್ಟಿ. ಇಲ್ಲಿ ಮೀನು ಇಲ್ಲಿ ಫೇಮಸ್ಸು. ನಾವಿಲ್ಲೇ ಇದೇ ಪ್ಲೇಟ್ಗಳಿಗೆ ಕೊಡೋದು, ಇಲ್ಲೇ ಆರ್ಡ್ರ್ ಹೇಳೋದು. ವಾಟ್ರ್ ಬಾಟ್ಲು ಇನ್ನೂ ಏನು ಕ್ಲೀನ್ ಮಾಡಿಲ್ಲ. ನಾವು ಮಲ್ಕೊಂಡಿದ್ದೀವಲ್ಲ 10 ಗಂಟೆ ಮೇಲೇ ಇನ್ನೂ ಎದ್ದು ಬರೋದು ಎಲ್ಲರೂ. ವಾಶ್ ಬೇಸಿನ್ನು, ಸಿಂಕು. ಯಾರಾದರೂ ಡ್ರಿಂಕ್ಸ್ ಮಾಡೋರ್ಗೆ ಇದೊಂದು ರೂಮ್ ಐತೆ, ಇಲ್ಲೊಂದು ರೂಮ್ ಐತೆ. ಇದು ಸ್ಟೋರ್ ರೂಮ್. ನೆನ್ನೆನೇ 22 ಮೂಟೆ ತಂದಿದ್ರು ಈರುಳ್ಳಿ. Store room, water bottle, glass, ತರಕಾರಿ ಎಲ್ಲ ಹಾಕ್ಕೊಳ್ಳೋದು. ಇದು ತಂದೂರಿ ಆಟ ಹಿಟ್ಟು.
ಇದು ಲಾಸ್ಟ್ 9 ನಂಬರ್. ಇಲ್ಲೊಂದು ಟೇಬಲ್ಲು, ಇಲ್ಲಿ ಪಾತ್ರೆ ತೊಳೆಯೋದಿದು ನೋಡಿ ಎಲ್ಲ ಹೆಂಗೈತೆ. ನಾನು ಅಲ್ಲೇ ಮೀನೆಲ್ಲ ತೊಳೆಯೋದು ಯಾವಾಗಲೂ. ಲೈಟ್ ಹಾಕಿದ್ದೀನಲ್ಲ, ಒಂಥರ ಇದು ಬ್ರೈಂಡ್ ಆಗ್ತಾ ಐತೆ ಅದು ನೋಡಿ. ಲೈಟ್ ಹಾಕಿರೋದಕ್ಕೆ ಲೈಟ್ ಆಫ್ ಮಾಡೋಣ. ನೋಡಿ ನಮ್ಮ ಓನರ್ದು ಟೀ ಅಂಗಡಿದು ಇದು ನೇಮ್ ಬೋರ್ಡ್ ಮಾಡಿಸ್ಕೊಂಡು ಬಂದವ್ರೆ. ಎಲ್ಲ ಹೊಸ್ದಾಗಿ ಓಪನ್ ಮಾಡೋಕ್ಕ. ಪ್ರಿನ್ಸ್ ಚಾಯ್. ಅದು ವಾಟ್ರ್ ಪೈಪ್ ಹಾಕಕ್ಕ. ಲೈಟ್ ಆಫ್ ಮಾಡೋಣ, ಇನ್ನೂ ಯಾರು ಎದ್ದಿಲ್ಲ. ನನಗೇನೋ ಜಾಸ್ತಿ ನಿದ್ದೆನೇ ಬರಲಿಲ್ಲ ಇವತ್ತು. ಅವ್ರು ಯಾರೋ 3 ಗಂಟೆಯಲ್ಲಿ ಬಂದು ಎಬ್ಬಿಸಿದ್ರು. ನಮ್ಮ ಗಾಡಿ ಅದು ಇಕ್ಕಿದ್ದೀನಲ್ಲ, ವಿಡಿಯೋ ಮಾಡಿದ್ದೀನಿ ಅದ್ರದ್ದೇ ಸಪ್ರೇಟು. ನಮ್ಮ ಫ್ರಿಜ್ಜು ನೋಡಿ, ಮೇಲೆ ಮಶ್ರೂಮು, ಇದೇನಿದು ಬಟ್ರು, ಕರಡು, ಇದೆಲ್ಲ ಮೀನು ಕಲಿಸ್ಕೊಂಡಿರೋದು. ನಿನ್ನೆ ಹೋಗಲಿಲ್ಲ, 10 ಗಂಟೆಗೆ ಕ್ಲೋಸ್ ಮಾಡಿಸ್ಬಿಟ್ರು. ಮೀನು ಹಂಗೆ ಇದಾವೆ ನೋಡಿ, ಪನ್ನೀರ್ ಎಲ್ಲ ಐತೆ. ನಾವು ವಾಟ್ರ್ can ಹಾಕ್ಸೋದೇನಪ್ಪ, ಮೊಟ್ಟೆ. ಇದು ಲೈಟ್ ಹಾಕ್ತೀನಿ ರೀ. ಹೌದಿದು ನಮ್ಮ ದೇವಸ್ಥಾನ ಪೂಜೆ ಮಾಡೋದೆಲ್ಲ ಇಲ್ಲೇ. ಇಲ್ಲೊಂದು ಫ್ರಿಜ್ ಐತೆ. ಇದು ಟೀ ಅಂಗಡಿನಲ್ಲಿ ಇದ್ದಿದ್ದು, ಅದೇನೋ ಸ್ವಲ್ಪ ಕೆಟ್ಟೋಗಿತ್ತು, ಅದಕ್ಕೋಸ್ಕರ ಇದು ತಂದ್ವಿ. ಇದು ಆನ್ ಮಾಡಿ ಬಿಸಾಕಿದ್ದಾರೆ, ಅದರಲ್ಲಿ ಏನೂ ಇಲ್ಲ, ಆನ್ ಮಾಡಿ ಬಿಸಾಕಿದ್ದಾರೆ. ಏನು ಮಾಡೋದು, ಯಾರೂ ಸರಿಯಾಗಿ ನೋಡ್ಕೊಳ್ಳೋದೇ ಇಲ್ಲ, ಎಲ್ಲ ಕಮರ್ಷಿಯಲ್. ಬಂದ್ವಿ ಕಿಚನ್ ಕಾ. ಇಲ್ಲೇ ಏನಾದರೂ ವೇಸ್ಟು ಎಲ್ಲ ಇವರು ಅಕ್ಕಿ ಎಲ್ಲ ತೊಳ್ಕೊಳ್ಳೋದು ಇದೆಲ್ಲ ಹಿಂಗೈತೆ ಅಂದ್ಕೋಬೇಡಿ. ಇನ್ನೂ ಕ್ಲೀನ್ ಮಾಡಬೇಕು. ಇನ್ನು ಬೆಳಗ್ಗೆ ಇವಾಗ 8 ಗಂಟೆ ನಾನು ಎದ್ದುಬಿಟ್ಟು ಬಂದಿದ್ದು, ಅದಕ್ಕೋಸ್ಕರ ಅದು ಹಂಗೈತೆ. ಎಲ್ಲ ಕ್ಲೀನ್ ಮಾಡ್ತಿದ್ರು ನೀಟಾಗಿ. ಇವತ್ತು ರೈಸ್ ಐತಾ? ಓ ಯಬ್ಬ, ನೋಡಿ ರಾತ್ರಿ ಮಾಡಿದ್ದ ಅನ್ನ 10 ಗಂಟೆಗೆ ಕ್ಲೋಸ್ ಮಾಡಿಸ್ಬಿಟ್ರು ಪೊಲೀಸವರು. ಅದು ಅನ್ನ ಎಲ್ಲ ಉಳ್ದೋಗೈತೆ ನೋಡಿ. ಇದು ತಂದೂರಿ ರೋಟಿ ಮಾಡೋದು. ಇದೇನೋ ಇಕ್ಕವ್ರೆ ಅದ್ರ ಮೇಲೆ, ಬಿಸಿ ಐತೆ ತಣ್ಣ.
ಇವೇನೋ ಐತೆ ನೋಡಿ ಫ್ರೆಂಡ್ಸ್. ಇದರಲ್ಲೆಲ್ಲ ಇದು ಬೇಳೆ ಎಲ್ಲ ಇದರಲ್ಲಿ ಇಕ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ನಮ್ಮ ಡಾಬಾ ನೋಡಿ ಹಳೇದು, ಇನ್ನೊಂದು 3 ತಿಂಗಳು ಐತೆ ಅಷ್ಟೇ, ಬಿಡ್ತೀವಿ. ಅವರೇ ಸ್ವಂತ ಜಮೀನು ಅವರೇ ಮಾಡ್ಕೊತಾರಂತೆ. ಎಲ್ಲಾದರೂ ಮಾಡ್ಕೊಳ್ಳಿ ಬಿಡಿ, ನಮಗೇನು ಇದ್ದರೆ ಮಾಡ್ತೀವಿ, ಇಲ್ಲ ಅಂದರೆ ಹೋಗ್ತೀವಿ. ಈ ಕೆಲಸ ಆಗದೆ ಇದ್ದರೆ ಹೋಗ್ತಾ ಇರೋದಷ್ಟೇ. ಡ್ರೈವಿಂಗ್ ಬರುತ್ತೆ, ಡ್ರೈವರ್ ಕೆಲ್ಸಕ್ಕೆ ಹೋಗ್ತಾ ಇರೋದು. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ. ಆವಾಗ ಎಲ್ಲ ಇದು ಲಾರಿವೇ ವಿಡಿಯೋಗಳು ಜಾಸ್ತಿ ನಿಮ್ಗೆ. ನೋಡಿ ಆಚೆ ಬನ್ನಿ. ಆಹಾ ಹಾ, ಹೊಸ ಉಂಡು ನಿಕ್ಷೇಪ.